Audio Jungle.
ಇಲಾಖೆಗಳಲ್ಲಿ ದಲಿತರಿಗೆ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯಗಳ ಮತ್ತು ಈ ಮೋಸಗಳು ಮತ್ತು ವಂಚನೆಗಳ ವಿಚಾರದಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಪಿಳ್ಳಾಂಜನಪ್ಪನವರು ನನ್ನ ಬಲಬದಿಯಲ್ಲಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ.
ಜೈ ಭೀಮ್.
ಅನಂತರ ನನ್ನ ಮತ್ತೊಬ್ಬರು ಅಧ್ಯಕ್ಷರು ಕಾರ್ಮಿಕರ ಘಟಕ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಶರಣ ಅವರು ಅವರು ನನ್ನ ಎಡಭಾಗದಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಿದ್ದೇನೆ.
ಹ್ಮ್ ಹ್ಮ್.
ನಂತರ ಮತ್ತೊಬ್ಬರು ನಮ್ಮ ಯಲಹಂಕ ತಾಲೂಕಿನ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿಯವರು, ಅವರು ನನ್ನ ಎಡಭಾಗದಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸಿ ಈಗ ನಾನು ಪತ್ರಿಕಾಗೋಷ್ಠಿಯ ವಿಚಾರವನ್ನು ಪ್ರಸ್ತಾವನೆ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಮತ್ತು ಸುದ್ದಿವಾಹಿನ ಚಾನಲ್ ರವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಇವತ್ತು ನಾವು ಕರೆದಿರುವಂಥ ಪತ್ರಿಕಾಗೋಷ್ಠಿ ವಿಚಾರವೇನೆಂದರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಉನ್ನತ ಇಲಾಖೆಗಳಾದ ಕಂದಾಯ ಇಲಾಖೆ, ಗೃಹ ಇಲಾಖೆ, ಸಾರಿಗೆ ಇಲಾಖೆ, ಆಮೇಲೆ ಲೋಕ ಉಪಯೋಗ ಇಲಾಖೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳು, ಇನ್ನೂ ಹಲ ಹಲವಾರು ಇಲಾಖೆಗಳಿಂದ ನಮಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಬರಬೇಕಾದಂಥ ನಮ್ಮ ಎಸ್ ಸಿ ಎಸ್ ಟಿಗೆ S C P T S P ಹಣವನ್ನು ಭಾಳ ದುರ್ಬಳಕೆ ಮಾಡಿಕೊಂಡು ಪ್ರತಿಯೊಂದರಲ್ಲಿ ನಮಗೆ ದಲಿತರು ವಂಚನೆ ಮಾಡೋದೇ ಈ ಕೆಲವೊಂದು ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಡೈರೆಕ್ಟರ್ಗಳ ಬದುಕಾಗಿರ್ತದೆ. ಅದೇ ವಿಚಾರನ ನಾವು ತೆಗೆದುಕೊಂಡು ಮತ್ತೊಂದು ಇಲಾಖೆಯಾದಂಥ ನಮ್ಮ ಕಂದಾಯ ಇಲಾಖೆ, ಬಹಳ ಮುಖ್ಯವಾದಂಥ ಇಲಾಖೆ ಅಂದರೆ ಇದು ಕಂದಾಯ ಇಲಾಖೆ. ಈ ಇಲಾಖೆಯಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ಸರ್ವೆ ಇಲಾಖೆ ಬಹಳ ಮುಖ್ಯ. ಈ ಸರ್ವೆಯಲ್ಲಿ ನಮಗೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಭೂ ದಾಖಲೆಗಳ ಉಪ ನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಅಧಿಕಾರ ಹಸ್ತಾಂತರ ಮಾಡ್ಕೊಂಡು ಸುಮಾರು ಮೂರರಿಂದ ನಾಲ್ಕು ತಿಂಗಳು ಆಗಲಿಲ್ಲ ಮನುಷ್ಯ. ಸುಮಾರು ನಾಲ್ಕು ಕೆ ನಾಲ್ಕು ಸಾವಿರ ಫೈಲ್ಗಳನ್ನ ವಿಲೆ ಮಾಡಿ ಇಟ್ಕೊಂಡಿದ್ದಾನೆ ಮನುಷ್ಯ, ನಾಲ್ಕು ಸಾವಿರ. ಆಮೇಲೆ ವಿಚಾರಗಳೇನ ನಾವು ಮಾಹಿತಿ ಕೇಳಕ್ಕೆ ಹೋದರೆ ಮಾಹಿತಿಗಳು ಕೊಡಲ್ಲ. ಎಷ್ಟು ಕೇಸ್ಗಳಿದೆ ನಿಮ್ಮಲ್ಲಿ ಸ್ವಲ್ಪ ಮಾಹಿತಿ ಕೊಡೋಂದ್ರೂ ಕೊಡೋಕೆ ಹೋಗಲ್ಲ. ಒಂದು ಕೇಸನ್ನು ನಾವು ಮುಕ್ತಾಯಗೊಳಿಸ್ಬೇಕಂದ್ರೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಲಂಚ ತಗೊಂತಾ ಇರುತ್ತೆ. ಅದು ನಮ್ಗೆ ಬಂದಿರೋಂಥ ಮಾಹಿತಿ. ಆನಂತರ ಇದೇ ಬೆಂಗಳೂರು ದಕ್ಷಿಣ ಸಾಲ ತಾಲೂಕು ಸಮೀಪ ಬರುವಂಥ ಅಲ್ಲಿಗೆ ಒಡೇರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೈದರಲ್ಲಿ ನಾಲ್ಕು ಎಕರೆ ಕರಬ ಖರಾಬು ಬಂಡೆನ ಪೋಡಿ ಮಾಡಿಕೊಟ್ಟು ಸುಮಾರು ನಾಲ್ಕು ಕೋಟಿಗಳಷ್ಟು ಲಂಚ ಪಡ್ಕೊಂಡಿದ್ದಾರಂತೆ. ಈ ಭಾನುಪ್ರಕಾಶು ಮತ್ತು ಕೆ ಟಿ ಶ್ರೀನಿವಾಸ್ ಅನ್ನೋರು ಇವರ ಮಧ್ಯವರ್ತಿಗಳಿಂದ ಪಡೆದು ಈ ಥರ ಲಂಚಗಳ ರೂಪದಲ್ಲಿ ಪಡ್ಕೊಂಡು ಸಾರ್ವಜನಿಕರಿಗೂ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರಂತೆ ಈ ಮನುಷ್ಯ. ನಂತರ ಮತ್ತೊಂದು ಯು ಎಂ ಕಾವಲಿನಲ್ಲಿ ಐದು ಎಕರೆ ಜಾಗ ಅಂತಿದ್ರೆ ಆ ಜಾಗದ ಮಾಲೀಕರು ಪೋಡಿ ಮಾಡ್ಬೇಕಂತಂತೇಳಿ ಅರ್ಜಿ ಹಾಕಿದ್ರೆ ಆ ಮನುಷ್ಯನಿಗೆ ಏನು ಮಾಡ್ತಾನೆ ಇವರು, ಐದು ಗುಂಟೆ ಮಾತ್ರ ಪೋಡಿ ಮಾಡಿಕೊಟ್ಬಿಟ್ಟು ಇನ್ನೊಂದು ಐದು ಗುಂಟೆ ಇದು ಮಾಡ್ಕೊಂಡು ನಾಲ್ಕೂವರೆ ಎಕರೆನ ಖರಾಬ್ಗಂತ ಸೇರಿಸ್ಬಿಡ್ತಾನೆ ಸರ್ಕಾರಿ ಅಂತ. ಪಾಪ ಅನ್ಯಾಯಕ್ಕೆ ಅಮಾಯಕ ಮಾಡಿ, ಯಾಕಂದ್ರೆ ಅದು ಡೀಲ್ ಮಾಡಲಿಲ್ಲ, ಕಾಸುಗಳು ಕೊಟ್ಟಿಲ್ಲ ಅಂತೇಳಿ ವ್ಯವಸ್ಥಿತ ಓಡಿಸಿ ಬಿಸಾಕಿದ್ದಾರೆ. ಆನಂತರ ದಿನಗಳಲ್ಲಿ ಈಗ ಬಂದ ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಐದು ತಾಲೂಕು ಬರ್ತದೆ. ಯಲಹಂಕ ತಾಲೂಕು, ಬೆಂಗಳೂರು ಉತ್ತರ, ದಕ್ಷಿಣ, ಕೆ ಆರ್ ಪುರಮು, ಆನೇಕಲ್, ಐದು ತಾಲೂಕುಗಳಲ್ಲಿ ಐದು ತಾಲೂಕುಗಳಲ್ಲಿ ಸುಮಾರು ನಾಲ್ಕು ಕಡೆ ಸಹಾಯಕ ನಿರ್ದೇಶಕರು ಎಸ್ ಸಿಗಳೇ ಇದ್ದಾರೆ. ಆ ಎಸ್ ಸಿಗಳಿಗನ್ನ ಕಟ್ರ ಇದ್ದಂಗೆ ಆಗ್ತಾ ಇಲ್ಲ. ಅವ್ರಿಗೆಲ್ಲ ಏನಾದರೂ ಒಂದು ಕಿರುಕುಳ ಕೊಡೋದು, ಆಮೇಲೆ ಅವ್ರಿಗೆಲ್ಲ ವ್ಯವಸ್ಥಿತ ಮಾಡೋದು, ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಮದ್ಯಪಾನ ಮಾಡಿ ಹೆಣ್ಮಕ್ಳು ಕರೆ ಮಾಡೋದು, ಫೋನ್ಗಳು ಮಾಡೋದು, ಇದೆಲ್ಲ ಮಾಡ್ತಾರಂತ ಅದು ನನಗೆ ಮಾಹಿತಿ ಬಂದಿದೆ. ಈ ವಿಚಾರಗಳಲ್ಲಿ ಕಾ ಅವಕಾಶ ಇದ್ದಲ್ಲಿ ನೀವು ಐದರಿಂದ ಆರು ಗಂಟೆ ಮಾತಾಡಿ, ಸ ಐದು ಗಂಟೆ ಮಾತಾಡಿ, ಆಮೇಲೆ ಸಂಜೆ ಇದು ಮಾಡೋದು ಅದೆಲ್ಲ ಇದು ಮಾಡಬಾರ್ದು. ಆಮೇಲೆ ಅವ್ರು ಯಾರು ಸ್ಪಂದಿಸಲ್ಲೋ ಅಂಥವ್ರನ್ನ ಸಸ್ಪೆಂಡ್ ಮಾಡೋದಂತೆ. ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ನಾವೇ ಖುದ್ದಾಗಿ ಒಂದು ಎರಡು ಮೂರು ಸರಿ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ನಾವು ಕೆಲವೊಂದು ಮಾಹಿತಿ ಕೊಡಿ ಅಂತ ಹೇಳಿದ್ರೆ ನಮಗೆ ಒಂಥರ ದೌರ್ಜನ್ಯ ಎಸಗಿ ಮಾತಾಡ್ತಾರೆ. ಅಂಥ ಅಧಿಕಾರಿಗಳನ್ನ ನಾವು ಇಲ್ಲಿ ಇಡಬಾರ್ದು ಅನ್ನೋದು ನಮ್ಮ ಭಾಳ ಮುಖ್ಯವಾದಂಥ ವಿಷಯ ಆಗಿರ್ತದೆ. ಯಾವುದೇ ಕಾರಣಕ್ಕೂ ಈ ಒಂದು ಅಧಿಕಾರಿಗಳನ್ನ ಇಮಿಡಿಯೇಟ್ಲಿ ಅಮಾನತುಗೊಳಿಸಬೇಕು. ಆಮೇಲೆ ಭಾನುಪ್ರಕಾಶ್ ಎಂಬ ವ್ಯಕ್ತಿ ಯಲಹಂಕದಲ್ಲಿದ್ದ, ಅದು ನಿನ್ನೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಇಲ್ಲಿ ಕೆ ಟಿ ಶ್ರೀನಿವಾಸ್ ಅಂತ ಒಬ್ಬರು ಅಧಿಕಾರಿಗಳಿದ್ದಾರೆ. ಅವರಿಬ್ಬರನ್ನ ಮಧ್ಯಸ್ಥಿಕೆ ಹಾಕೊಂಡು ಇವರು ಭೂದಾಖಲೆಗಳ ಉಪನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ಬಹಳ ಜಾತಿ ಧೋರಣೆ ಮಾಡ್ಕೊಂಡು ಆಮೇಲೆ ಅವ್ರ ಮುಖಾಂತರನೇ ಹಣ ವಸೂಲಿ ಮಾಡಿ ದಾಖಲೆ ಮಾಡೋದು ಇವರ ಇದಾಗಿರ್ತದೆ. ಸುಮಾರು ಯಾರನ್ನ ಹೇಳಿದ್ ಮಾಡೋಕ್ಕೋದ್ರೆ ನಾನು ಕಂದಾಯ ಸಚಿವರು ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ನಾನೊಂದು ಇಪ್ಪತ್ತು ಕೋಟಿ ಲಂಚ ಕೊಟ್ಟು ಇಲ್ಲಿ ಜಾಗಕ್ಕೆ ಬಂದಿದ್ದೀನಿ, ನಾನು ದುಡ್ಡು ಮಾಡೋಕೆ ಬಂದಿದ್ದೀನಿ, ವ್ಯವಸ್ಥಿತ ನಾನು ಏನು ಹೇಳ್ತೀನಿ ಅದನ್ನ ಕೇಳಿ ಅಂತ ಹೇಳಿದಾರಂತೆ. ಆಮೇಲೆ ಏನು ಸರ್ಕಾರ ಏನ್ರಿ ಎಲ್ಲ ಸರ್ಕಾರನ ದಲಿತ ಅಧಿಕಾರಿಗಳನ್ನೆಲ್ಲ ನೇಮಕ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರಂತೆ. ಈ ಒಂದು ವಿಚಾರದಲ್ಲಿ ದಲಿತರ ಬಗ್ಗೆ ಏನಾದರೂ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡೋದೇನಾದ್ರು ಮತ್ತೆ ನಮ್ಗೆ ಏನಾದ್ರು ಗೊತ್ತಾಯ್ತಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗೋದಕ್ಕೆ ನಾವು ಮುಂದಾಗಿರ್ತೀವಿ ಅಂತಂತ ಹೇಳ್ತಾ ಇದ್ದೀವಿ. ನಂತರ ಬಂದು ಇವರ ಒಂದು ಏನು ಇವತ್ತು ನಾಲ್ಕು ಸಾವಿರ ಅರ್ಜಿಗಳನ್ನ ವಿಲಯ ಮಾಡಿ ಇಟ್ಕೊಂಡವ್ರ ಯಾವ್ಯಾವ ತಾಲೂಕು ಏನಿದೆ ಇಮಿಡಿಯೇಟ್ಲಿ ಅದು ವಾಪಸ್ ಕಳಿಸಿ ಏನಾಗಬೇಕು ಅಧಿಕಾರಿಗಳಿಂದ ಕೆಲಸ ಮಾಡಬೇಕು. ಅದು ಯಾರು ಇಲ್ಲಿ ಪ್ರಬಲಶಾಲಿಗಳಾಗಿರ್ತಾರೋ, ಬಿಲ್ಡರ್ಸ್ಗಳಿರ್ತಾರೋ ಅವ್ರ ಅರ್ಜಿಗಳಾಗದೆ ಅವ್ರನ್ನ ಫಾಲೋಅಪ್ ಮಾಡೋದು, ಅವ್ರ ಹಿಂದೆಗಡೆ ಹೋಗೋದು, ಬಿಲ್ಡರ್ಸ್ಗಳಿಂದ ಹೋಗೋದು, ಆಫೀಸ್ಗಳಲ್ಲೇ ಇವರು ಸರಿಯಾಗಿ ಕೆಲಸ ಮಾಡಿದ್ರ ಈ ಮೋಜು ಮಸ್ತಿಗಳು ಮಾಡೋಕ್ಕೆ ರೆಸಾರ್ಟ್ಗಳು ಹೋಗೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಅತಿ ಶೀಘ್ರದಲ್ಲಿ ಅದನ್ನು ನಾವು ಬಿಡುಗಡೆ ಮಾಡ್ತೀವಿ. ಇವೆಲ್ಲ ಆಗಬಾರ್ದು ಅನ್ನೋದು ನಾವೊಂದು ಅವ್ರ ಕಡಿವಾಣ ಹಾಕೋದಕ್ಕೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ನಂತರ ಈ ಗೃಹ ಇಲಾಖೆ ನಾವು ತಗೊಂಡ್ರೆ ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ಬಾಗಲೂರು ಪೊಲೀಸ್ ಸ್ಟೇಷನ್ನಲ್ಲಿ ಬಹಳ ಅವ್ಯವಹಾರಗಳು ನಡೀತಾ ಇದೆ. ಅಲ್ಲಿ ದಲಿತರಿಗೆ ನ್ಯಾಯ ಅನ್ನೋದು ಸಿಗ್ತಾ ಇಲ್ಲ. ಮೊನ್ನೆ ಸಂವಿಧಾನ ದಿನಾಚರಣೆ ಮಾಡ್ತಾ ಇರಬೇಕಾದ್ರೆ ಸಂವಿಧಾನ ದಿನಾಚರಣೆಗೆ ಅಡಚಣೆ ಮಾಡಿದ್ದಾರೆ. ಆ ಬಿ ಕೆ ಮಂಜು ಅನ್ನೋನು ಕಟ್ಟಾಸುಬ್ರಹ್ಮಣ್ಯ ನಾಯ್ಡನ್ನ ಅವರು ಫ್ಯಾಮಿಲಿನೇ ನಿರ್ನಾಂಶ ಮಾಡಿದಂಥ ವ್ಯಕ್ತಿ ಅವನು. ಅಂಥವ್ರನ್ನ ಕಡಿವಾಣ ಹಾಕಬೇಕು. ಆಮೇಲೆ ಅವ್ರ ವಿರುದ್ಧವಾಗಿ ನಾವು ಬಾಗಲೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರ ಮೇಲೆ ಇಮಿಡಿಯೇಟ್ಲಿ ಬಾಗಲೂರು ಪೊಲೀಸ್ ಸ್ಟೇಷನ್ ಅವ್ರು ಎಫ್ I R ಹಾಕಬೇಕು. ಅವತ್ತು ಮಾಧ್ಯಮದಲ್ಲಿ ಪ್ರಚಾರ ಮಾಡಿದ್ವಿ ನಾವು. ಅವ್ರ ಕಾರ್ಯಕ್ರಮದ ಸಂವಿಧಾನ ಅಡಚಣೆ ಮಾಡಿ ಯಾವುದೇ ಕಾರಣಕ್ಕೂ ದಲಿತರು ಊರಿಂದ ಒಳಗಡೆ ಬರಬಾರ್ದು ಅಂತೇಳಿ ಬಹಿಷ್ಕಾರ ಹಾಕಿದ್ದಾರೆ. ಅವ್ರಿಗೆ ಕಡಿವಾಣ ಹಾಕ್ಬಿಟ್ಟು ವ್ಯವಸ್ಥಿತವಾಗಿ ಆಗಬೇಕು. ಆಮೇಲೆ ಅವನ ಮೇಲೆ ಸುಮಾರಿಂದ ಇಪ್ಪತ್ತರಿಂದ ಮೂವತ್ತು ಕೇಸ್ಗಳಿದೆ. ಅವನ ಮೇಲೆ ಪೊಲೀಸರು ಎಫ್ I ಆರ್ಗಳು ಅವನ ಮೇಲೆ ದಾಖಲಾಗಿದ್ರು, ಆರೋಪಿ ಆಗಿದ್ರು ಪೊಲೀಸರು ಪಕ್ಕದಲ್ಲೇ ಕುತ್ಕೊಂಡು ಓಡಾಡಿಸ್ತಾ ಇರ್ತಾರೆ. ಅವನ ಇದುವರೆಗೂ ಅರೆಸ್ಟ್ ಮಾಡಲಿಲ್ಲ. ಅವನ ಯಾವುದೇ ಕಾರಣಕ್ಕೆ ಸುಮಾರು ಎಷ್ಟೇ ಇದೆ ಅದನ್ನು ಅಲ್ಲಿ ಲಂಚ ಕೊಡ್ತಾನೆ, ನೆಮ್ಮದಿ ಪೊಲೀಸರು ಫ್ರೆಂಡ್ಸ್ಗಳು ಮಾಡ್ತಾನೆ, ಓಡಾಡ್ತಾನೆ ಇರ್ತಾನೆ. ಇದು ಬಾಗ್ಲೂರು ಪೊಲೀಸವ್ರಿಗೆ ಮತ್ತು ಆಮೇಲೆ A C P D C ಪಿಗಳಿಗೆ ನಾನೆಲ್ಲ ಮಾಹಿತಿಗಳು ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟು ಕಳಿಸಿದ್ದೀನಿ. ಅದ್ರ ವಿಚಾರದಲ್ಲಿ ಅರ್ಜೆಂಟಾಗಿ ಎಫ್ I R ಆಗಬೇಕು. ನಂತರ ಆಮೇಲೆ ನಮ್ಮ ಪಂಚಾಯತ್ ರಾಜ್ ಇಲಾಖೆ ಏನಿದೆಯೋ ಈ ಗ್ರಾಮ ಪಂಚಾಯತಿಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಎಲ್ಲಿ ನಡೆಯಲ್ಲ. ಆ ಗ್ರಾಮ ಪಂಚಾಯತಿ ಏನಾದರೂ ಅಕಸ್ಮಾತ್ ಏನೋ ಪೊಲೀಸರು ಒಂದು ಕೇಸ್ ಹಾಕಿ ಒಂದು ಐನೂರು ರೂಪಾಯಿ ಕೊಟ್ಬಿಟ್ರೆ ಇಡೀ ಪಬ್ಲಿಕ್ ಅವರಿಂದ ಕಾಸು ತಗೊಂಡು ಕಾಸು ತಗೊಂಡು ಇದು ಮಾಡ್ತಾರೆ. ಈ ಪಂಚಾಯತಿಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಒಂದು ಖಾತೆ ಮಾಡಬೇಕಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ, ಒಂದು ಒಂದು ಲಕ್ಷ ಎರಡು ಲಕ್ಷ ದುಡ್ಡು ವಸೂಲಿ ಮಾಡ್ತಾರೆ ಈ ಪಿ ಡಿ ಒಗಳು. ಅವ್ರಿಗೆ ಕಡಿವಾಣ ಹಾಕಬೇಕು. ಆಮೇಲೆ ಅದು ಏನೇ ಏನೇ ಕೆಲಸ ಮಾಡೋ ಕಾನೂನು ಚೌಕಟ್ಟಲ್ಲಿ ಒಬ್ಬರು ಮಾಡ್ತಾ ಇಲ್ಲ. ಆಮೇಲೆ ಕಾನೂನನ್ನು ಉಲ್ಲಂಘನೆ ಮಾಡೋದು. ಆಮೇಲೆ ಕೆಲವು ಪಂಚಾಯತಿಗಳಲ್ಲಿ ನಮ್ಮ ಮಂಡಗೋಡಿಗೆಹಳ್ಳಿ ಪಂಚಾಯತಿಯಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಸುಮಾರು ಅಂದರೆ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಕೋಟಿ ಕಂದಾಯ ದುಡ್ಡು ಬರ್ತದೆ. ಅದನ್ನೆಲ್ಲ ಗುಳುವು ಮಾಡಾಕ್ಬಿಡ್ತಾ ಇದ್ದಾರೆ. ಆ ಒಂದು ವಿಚಾರದಲ್ಲಿ ನಾವು ಎಷ್ಟು ಹೋರಾಟಗಳು ಮಾಡಿದ್ರು ಸಹ ವ್ಯವಸ್ಥಿತವಾಗಿ ಅದು ಹೋರಾಟಗಳಾಗ್ತಾ ಇಲ್ಲ. ತಿರುಗಿ ಬಾಗ್ಲೂರು ಪೋ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಷ್ಠಾವಂತ ಒಬ್ಬ ಪಿ ಡಿ ಒ ಅಧಿಕಾರಿ ಇದ್ದ ನಮ್ಮ ಗಿರೀಶ್ ಅಂತೇಳಿ, ಅವ್ರಿಗೆ ಅನಾರೋಗ್ಯದಿಂದ ಆಚೆಗಡೆ ಇದ್ದರು. ಆಮೇಲೆ ತಿರುಗಿ ಬಂದರು, ತಿರ್ಗಿ ಅವರು ಇಬ್ಬರು ದಲಿತರನ್ನ ತೆರಿಗೆ ವಸೂಲರಾಗಿ ನೇಮಕ ಮಾಡಿದರೆ ಈ ಕೆಲವು ಅವ್ರ ವಿರೋಧಿ ಕಿಡಿಗೇಡಿಗಳು ಅವ್ರ ಮೇಲೆ ಅಪಪ್ರಚಾರಗಳು ಮಾಡಿ ಅಧ್ಯಕ್ಷರನ್ನ ಆದೇಶ ಮಾಡಿಕೊಟ್ರು ಅವ್ರ ಹತ್ರ ಲಂಚಗಳು ತೊಗೊಂಡವ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ, ಆಮೇಲೆ ಅವ್ರ ಸದಸ್ಯರು ರದ್ದು ಮಾಡೋದಕ್ಕೆ ಸಿ ವರ್ಗೂ ಲೆಟರ್ ಕೊಟ್ಟಿದ್ದಾರೆ. ಅದನ್ನು ರದ್ದಾಗಬೇಕು. ಮಾಡಬೇಕಾದ್ರೆ ನೀವು ಕಾನೂನು ಚೌಕಟ್ಟಲ್ಲಿ ಪರಿಶೀಲನೆ ಮಾಡಿ ಮಾಡಬೇಕಂತಂತೇಳಿ ನಾನು ಸಿ ಒ ಸಾಹೇಬ್ರಿಗೆ ಹೇಳ್ತೀನಿ. ಪ್ರಿಯಾಂಕ್ ಖರ್ಗೆ ಅವ್ರಿಗೂ ನಾವು ಮಾಹಿತಿಗಳು ಕೊಟ್ಟಿದ್ದೀವಿ, ಮೆಸೇಜ್ಗಳು ಕೊಟ್ಟಿದ್ದೀವಿ. ಏನೇ ಮಾಡಬೇಕಾದ್ರೂ ಕಾನೂನು ಚೌಕಟ್ಟಲ್ಲಿ ಇದು ಮಾಡಿ, ಕಾನೂನು ಮಿತಿ ಮೀರಿ ಯಾವುದು ಮಾಡೋಕೆ ಹೋಗ್ಬೇಡ್ರಿ. ಅಂಥ ವೇಳೆ ನಾನು ಮಾಡಬೇಕಾದ್ರೆ ಪ್ರತಿಯೊಂದು ಪಂಚಾಯತಿಗಳಲ್ಲಿ ನೀವು ಪರಿಶೀಲನೆ ಮಾಡಿ ಏನೇನು ಅನ್ಯಾಯ ಆಗ್ತಾಯಿದೆ ನೋಡ್ಬಿಟ್ಟು ಮಾಡ್ಬೇಕನ್ನೋದು ಅದೊಂದು ನಮ್ಗೆ ವ್ಯವಸ್ಥಿತವಾಗಿ ಇದಾಗಿರ್ತದೆ. ಆನಂತರ ಬಂದ್ಬಿಟ್ಟು ನಮ್ಮ ಸಾರಿಗೆ ಇಲಾಖೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನೇ ಇದೆಯೋ ಆ ನಿಲ್ದಾಣದಲ್ಲಿ B M R C L cable ಅಳವಡಿಕೆ ಮಾಡ್ತಾ ಇದ್ದಾರೆ. ಆ ಕೇಬಲ್ ಅಳವಡಿಕೆ ಮಾಡಬೇಕಾದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅನುಮತಿ ಪಡಿಬೇಕು. ಇವರು ಅನುಮತಿ ಪಡೆದಿರೇ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೂ ಕಡಿವಾಣ ಹಾಕಬೇಕು. ಆಮೇಲೆ ಗ್ರಾಮ ಪಂಚಾಯತಿಗಳಲ್ಲಿ ಏನಾದರೂ ಗ್ರಾಮ ಠಾಣ ಜಾಗ ಇದ್ದು ನೀವೇನನ್ನ ಅಗಲೀಕರಣ ಮಾಡಬೇಕಾದ್ರೆ ದಲಿತರ ಮನೆಗಳನ್ನು ಹೊರತುಪಡಿಸಿ ಬೇರೆ ಮನೆ ಇದು ಮಾಡ್ಕೊಬೇಕು ಅನ್ನೋದು ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಆಮೇಲೆ ಕೆಲವೊಂದು ಆದೇಶಗಳನ್ನು ಉಲ್ಲಂಘನೆ ಮಾಡ್ತಾರೆ. ಕೆಲವು ಗುತ್ತಿಗೆದಾರರು ಬಂದು ಅಲ್ಲಿ ಗಲಾಟೆ ಮಾಡ್ಕೊಂಡು ತಿರ್ಗಾ ಆಮೇಲೆ ಗುತ್ತಿಗೆದಾರರು ರೌಡಿಗಳನ್ನೆಲ್ಲ ಜೊತೆಗಳು ಹಾಕೊಂಡು ನಮ್ಮ ಮೇಲೇನೆ ಕೆಲವು ಕ್ವಶನ್ ಮಾಡಕ್ ಹೋದ್ರೆ ಹಲ್ಲೆಗಳು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ.